ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. 7ರಂದು ಗಣೇಶ ಚತುರ್ಥಿಯ ಮಹೋತ್ಸವದ ನಂತರ ಸಿಂಹ ರಾಶಿಯವರ ಜೀವನದಲ್ಲಿ ಕೆಲವು ಮಹತ್ವದ ಬದಲಾವಣೆಗಳು ಆರಂಭವಾಗಲಿವೆ. ಗಣಪತಿ ಬಪ್ಪನ ಅನುಗ್ರಹದಿಂದ ಈ ಬದಲಾವಣೆಗಳು ನಿಮ್ಮ ಉದ್ಯೋಗ, ಕುಟುಂಬ ಜೀವನ, ಆರೋಗ್ಯ ಮತ್ತು ಹಣಕಾಸಿನಲ್ಲಿ ಹೊಸ ದಿಕ್ಕನ್ನು ತೋರಿಸಬಹುದು. ಕೆಲವರು ಹೊಸ ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಇದ್ದರೆ, ಇನ್ನೂ ಕೆಲವರಿಗೆ ಹಳೆಯ ಸಮಸ್ಯೆಗಳ ಪರಿಹಾರ ಸಿಗಬಹುದು. ಈ ಬದಲಾವಣೆಗಳು ಆರಂಭದಲ್ಲಿ ವಿಚಿತ್ರವಾಗಿದ್ದರೂ ದೀರ್ಘಾವಧಿಯಲ್ಲಿ ಶುಭ ಫಲ ನೀಡುತ್ತವೆ. ಹಾಗಾದರೆ ಗಣೇಶ ಚತುರ್ಥಿ ನಂತರ ಸಿಂಹ ರಾಶಿಯವರ ಪಾಲಿಗೆ ಯಾವ ವಿಶೇಷ ಬದಲಾವಣೆಗಳು ಎದುರಾಗುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಿಂಹ ರಾಶಿಯವರು ಸೂರ್ಯನ ಆಧಿಪತ್ಯದಲ್ಲಿರುವವರು. ಧೈರ್ಯ, ಆತ್ಮವಿಶ್ವಾಸ, ನಾಯಕತ್ವ ಮತ್ತು ಸ್ಪಷ್ಟ ನಿಲುವು ಇವರ ಪ್ರಮುಖ ಗುಣಗಳು. ಇವರಿಗೆ ಯಾವಾಗಲೂ ತಾವು ತೋರಬೇಕೆಂಬ ಇಚ್ಛೆ ಹೆಚ್ಚು. ಸಿಂಹ ರಾಶಿಯವರು ಶಕ್ತಿ, ಉತ್ಸಾಹ ಮತ್ತು ಉಜ್ವಲತೆಯ ಸಂಕೇತ. 2025ರ ಸೆಪ್ಟೆಂಬರ್ 27 ರಂದು ಬರುವ ಗಣೇಶ ಚತುರ್ಥಿ ಈ ರಾಶಿಯವರಿಗೆ ವಿಶೇಷ ಶಕ್ತಿ ನೀಡುತ್ತದೆ. ಗಣೇಶನು ಅಡಚಣೆಗಳನ್ನು ನೀಗಿಸುವ ದೇವರು. ಹೀಗಾಗಿ ಈ ಹಬ್ಬದ ನಂತರ ಸಿಂಹರಾಶಿಯವರು ತಮ್ಮ ಜೀವನದಲ್ಲಿ ಹೊಸ ದಾರಿ ಮತ್ತು ಹೊಸ ಬೆಳಕು ಕಾಣಲು ಪ್ರಾರಂಭಿಸುತ್ತಾರೆ. ಈ ಸಮಯದಲ್ಲಿ ಅವರು ತಮ್ಮ ಜೀವನದಲ್ಲಿ ಹಿಂದಿನ ಸಮಸ್ಯೆಗಳನ್ನು ಬದಿಗಿಟ್ಟು ಮುಂದೆ ಸಾಗುವ ಶಕ್ತಿ ಪಡೆಯುತ್ತಾರೆ. ಕುಟುಂಬ, ಉದ್ಯೋಗ, ವ್ಯಾಪಾರ ಮತ್ತು ಆಧ್ಯಾತ್ಮಿಕತೆಯ ಎಲ್ಲಾ ಕ್ಷೇತ್ರಗಳಲ್ಲಿ ಹೊಸ ಬದಲಾವಣೆಗಳ ಬಿತ್ತನೆ ಆಗುತ್ತದೆ. ಗಣೇಶನ ಕೃಪೆಯಿಂದ ಸಿಂಹರಾಶಿಯವರು ತಮ್ಮ ಜೀವನದ ಮುಖ್ಯ ತೀರ್ಮಾನಗಳನ್ನು ಧೈರ್ಯದಿಂದ ತೆಗೆದುಕೊಳ್ಳುತ್ತಾರೆ. ಗಣೇಶ ಚತುರ್ಥಿಯ ನಂತರ ಗ್ರಹಚಲನೆಗಳು ಸಿಂಹ ರಾಶಿಯವರ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತವೆ. ಸೂರ್ಯನು ಸಿಂಹ ರಾಶಿಯ ಸ್ವಾಮಿ. ಈ ಅವಧಿಯಲ್ಲಿ ಸೂರ್ಯ ಬಲವಾಗಿ ಇರುವುದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಾಯಕತ್ವ ಗುಣಗಳು ಹೊರಹೊಮ್ಮುತ್ತವೆ. ಹೊಸ ಅವಕಾಶಗಳನ್ನು ಹಿಡಿಯುವ ಶಕ್ತಿ ಸಿಗುತ್ತದೆ. ಗುರುನು ಧನ ಮತ್ತು ವಿದ್ಯೆಯ ಗ್ರಹ. ಈ ಅವಧಿಯಲ್ಲಿ ಗುರುನು ಶುಭ ಸ್ಥಾನದಲ್ಲಿರುವುದರಿಂದ ಜ್ಞಾನ, ಸಂಪತ್ತು ಮತ್ತು ಹೆಸರಿನಲ್ಲಿ ಬೆಳವಣಿಗೆ ಕಾಣಬಹುದು. ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶ ಸಿಗುತ್ತದೆ. ಶುಕ್ರನು ಪ್ರೀತಿ ಮತ್ತು ಸೌಂದರ್ಯದ ಗ್ರಹ. ಇದರ ಪ್ರಭಾವದಿಂದ ಸಂಬಂಧಗಳಲ್ಲಿ ಉಷ್ಣತೆ ಕಡಿಮೆಯಾಗುತ್ತದೆ ಮತ್ತು ಒಗ್ಗಟ್ಟು ಹೆಚ್ಚುತ್ತದೆ. ದಾಂಪತ್ಯ ಜೀವನದಲ್ಲಿ ಸಂತೋಷ ಮರಳಿ ಬರಬಹುದು. ಶನಿ ಕೆಲಸ ಮತ್ತು ಶಿಸ್ತು ನೀಡುವ ಗ್ರಹ. ಶನಿ ತನ್ನ ಸ್ಥಾನದಲ್ಲಿ ಬಲವಾಗಿ ಇರುವುದರಿಂದ ಹೊಣೆಗಾರಿಕೆ ಹೆಚ್ಚುತ್ತದೆ. ಆದರೆ ಪರಿಶ್ರಮಕ್ಕೆ ತಕ್ಕ ಫಲ ನಿಧಾನವಾಗಿ ಸಿಗುತ್ತದೆ. ಮಂಗಳ ಶಕ್ತಿ ಮತ್ತು ಧೈರ್ಯ ನೀಡುವ ಗ್ರಹ. ಇದರ ಪ್ರಭಾವದಿಂದ ಸಿಂಹರಾಶಿಯವರು ತಮ್ಮ ಜೀವನದಲ್ಲಿ ಸವಾಲುಗಳನ್ನು ಎದುರಿಸಲು ತಯಾರಾಗುತ್ತಾರೆ. ಹೊಸ ಯೋಜನೆಗಳಲ್ಲಿ ಯಶಸ್ಸು ಸಾಧ್ಯವಾಗುತ್ತದೆ. ಒಟ್ಟಾರೆ ಗಣೇಶ ಚತುರ್ಥಿಯ ನಂತರದ ಗ್ರಹಚಲನೆಗಳು ಸಿಂಹ ರಾಶಿಯವರ ಜೀವನಕ್ಕೆ ಧನಾತ್ಮಕ ಬದಲಾವಣೆಗಳನ್ನು ತರಲು ಸಹಕಾರಿಯಾಗುತ್ತವೆ.
ಗಣೇಶ ಚತುರ್ಥಿಯ ನಂತರ ಸಿಂಹ ರಾಶಿಯವರ ವೃತ್ತಿಜೀವನದಲ್ಲಿ ವಿಶೇಷ ಚೈತನ್ಯ ಮೂಡುತ್ತದೆ. ಸೂರ್ಯನ ಪ್ರಭಾವದಿಂದ ಇವರಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕಾರ್ಯಸ್ಥಳದಲ್ಲಿ ನಾಯಕತ್ವ ಗುಣಗಳು ಸ್ಪಷ್ಟವಾಗಿ ತೋರುತ್ತವೆ. ತಂಡವನ್ನು ಮುನ್ನಡೆಸುವ ಸಾಮರ್ಥ್ಯ ಹೆಚ್ಚುತ್ತದೆ. ಹೊಸ ಜವಾಬ್ದಾರಿಗಳು ಬರುತ್ತವೆ. ಕೆಲವರಿಗೆ ಬಡ್ತಿ ಅಥವಾ ಹೊಸ ಹುದ್ದೆ ದೊರೆಯಬಹುದು. ದೀರ್ಘಕಾಲದಿಂದ ಬದಲಾವಣೆಗಾಗಿ ಕಾಯುತ್ತಿದ್ದವರಿಗೆ ಈ ಸಮಯದಲ್ಲಿ ಉತ್ತಮ ಅವಕಾಶ ಸಿಗಬಹುದು. ಸರ್ಕಾರಿ ಉದ್ಯೋಗ ಅಥವಾ ಸಾರ್ವಜನಿಕ ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಮಾನ್ಯತೆ ಹೆಚ್ಚಾಗುತ್ತದೆ. ಹಿಂದಿನ ದಿನಗಳಲ್ಲಿ ನಿಮ್ಮ ಶ್ರಮವನ್ನು ಗಮನಿಸದವರು ಈಗ ನಿಮ್ಮ ಸಾಮರ್ಥ್ಯವನ್ನು ಒಪ್ಪಿಕೊಳ್ಳುವರು. ಕೆಲವರಿಗೆ ವಿದೇಶದಲ್ಲಿ ಕೆಲಸ ಮಾಡುವ ಅಥವಾ ವಿದೇಶಿ ಕಂಪನಿಗಳೊಂದಿಗೆ ಕೆಲಸ ಮಾಡುವ ಅವಕಾಶ ಬರಬಹುದು. ಆದರೆ ಒಂದು ಎಚ್ಚರಿಕೆ ಅಗತ್ಯ. ತುರ್ತು ನಿರ್ಧಾರ ಅಥವಾ ಕೋಪದಿಂದ ಮಾಡಿದ ನಡೆ ವೃತ್ತಿಜೀವನದಲ್ಲಿ ತೊಂದರೆ ತರಬಹುದು. ಶಾಂತಿ ಮತ್ತು ತಾಳ್ಮೆಯಿಂದ ಕಾರ್ಯನಿರ್ವಹಿಸಿದರೆ ಗಣೇಶನ ಕೃಪೆಯಿಂದ ಯಶಸ್ಸು ಖಚಿತ. ವ್ಯಾಪಾರ ಕ್ಷೇತ್ರದಲ್ಲಿ ಸಿಂಹ ರಾಶಿಯವರಿಗೆ ಗಣೇಶ ಚತುರ್ಥಿಯ ನಂತರ ಹೊಸ ಉತ್ಸಾಹ ದೊರೆಯುತ್ತದೆ. ಮಂಗಳ ಮತ್ತು ಗುರುನ ಪ್ರಭಾವದಿಂದ ಹೊಸ ವ್ಯವಹಾರ ಒಪ್ಪಂದಗಳು ಆಗುವ ಸಾಧ್ಯತೆ ಹೆಚ್ಚು. ದೀರ್ಘಕಾಲದಿಂದ ನಿಂತಿದ್ದ ಯೋಜನೆಗಳು ಮತ್ತೆ ಚಲನೆ ಪಡೆಯುತ್ತವೆ. ಹಣಕಾಸಿನ ದೃಷ್ಟಿಯಿಂದ ಈ ಅವಧಿ ಹಿತಕರ. ಆದಾಯದಲ್ಲಿ ಏರಿಕೆ ಕಾಣಬಹುದು. ಹೂಡಿಕೆಗೆ ಉತ್ತಮ ಸಮಯ. ಆದರೆ ಅತಿವಿಶ್ವಾಸದಿಂದ ಮಾಡಿದ ದೊಡ್ಡ ಹೂಡಿಕೆ ಅಪಾಯ ತರಬಹುದು. ಹೀಗಾಗಿ ಹಂತ ಹಂತವಾಗಿ ಯೋಚಿಸಿ ಮುಂದುವರಿಯುವುದು ಸೂಕ್ತ. ವ್ಯಾಪಾರದಲ್ಲಿ ಪಾಲುದಾರಿಕೆಯಿಂದ ಲಾಭ ಸಿಗಬಹುದು. ಹೊಸ ಸಂಪರ್ಕಗಳು ವ್ಯವಹಾರ ವಿಸ್ತರಿಸಲು ಸಹಾಯಕವಾಗುತ್ತವೆ. ಗಣೇಶನ ಅನುಗ್ರಹದಿಂದ ಹಿಂದಿನ ಸಾಲ ಅಥವಾ ಹಣಕಾಸು ಸಂಬಂಧಿತ ಸಮಸ್ಯೆಗಳು ನಿಧಾನವಾಗಿ ಪರಿಹಾರವಾಗುತ್ತವೆ. ಹಣವನ್ನು ಸರಿಯಾಗಿ ಬಳಸಿದರೆ ಭವಿಷ್ಯದಲ್ಲಿ ದೊಡ್ಡ ಆರ್ಥಿಕ ಬಲ ದೊರೆಯುತ್ತದೆ. ಆದಾಯದ ಜೊತೆಗೆ ಖರ್ಚನ್ನು ನಿಯಂತ್ರಿಸುವುದು ಮುಖ್ಯ. ಗಣೇಶ ಚತುರ್ಥಿಯ ನಂತರ ಸಿಂಹ ರಾಶಿಯವರ ಕುಟುಂಬ ಜೀವನದಲ್ಲಿ ಶಾಂತಿ ಮತ್ತು ಸಮತೋಲನ ಹೆಚ್ಚಾಗುತ್ತದೆ. ಶುಕ್ರನ ಪ್ರಭಾವದಿಂದ ದಾಂಪತ್ಯ ಜೀವನದಲ್ಲಿ ಸಂತೋಷ ಹೆಚ್ಚುತ್ತದೆ. ಪತಿ ಪತ್ನಿಯ ನಡುವೆ ಇದ್ದ ಭಿನ್ನಾಭಿಪ್ರಾಯಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಒಬ್ಬರನ್ನೊಬ್ಬರು ಅರ್ಥಮಾಡಿಕೊಳ್ಳುವ ಮನಸ್ಸು ಬೆಳೆಯುತ್ತದೆ. ಕುಟುಂಬದ ಹಿರಿಯರೊಂದಿಗೆ ಸೌಹಾರ್ದತೆ ಹೆಚ್ಚುತ್ತದೆ. ಕುಟುಂಬದಲ್ಲಿ ಸಂತೋಷದ ಸಂದರ್ಭಗಳು ಉದಯಿಸಬಹುದು. ಮದುವೆ, ಸಂತಾನ ಪ್ರಾಪ್ತಿ ಅಥವಾ ಹೊಸ ಮನೆ ಸಂಬಂಧಿಸಿದ ವಿಷಯಗಳಲ್ಲಿ ಶುಭಸುದ್ದಿ ಬರಬಹುದು. ಸ್ನೇಹಿತರೊಂದಿಗೆ ಹಳೆಯ ಗಲಾಟೆಗಳು ಪರಿಹಾರವಾಗುತ್ತವೆ. ಹೊಸ ಸ್ನೇಹಿತರು ಜೀವನದಲ್ಲಿ ಪಾಸಿಟಿವ್ ಎನರ್ಜಿ ತರುತ್ತಾರೆ. ಕುಟುಂಬದಲ್ಲಿ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಸಾಧಿಸಿದರೆ ಸಂತೋಷದ ವಾತಾವರಣ ನಿರ್ಮಾಣವಾಗುತ್ತದೆ. ಆದರೆ ಕೋಪ ಮತ್ತು ಹಠವನ್ನು ನಿಯಂತ್ರಿಸುವುದು ಅಗತ್ಯ. ಇಲ್ಲದಿದ್ದರೆ ಅಲ್ಪ ವಿಷಯಗಳು ದೊಡ್ಡ ಗಲಾಟೆಯಾಗಿ ಪರಿಣಮಿಸಬಹುದು. ಗಣೇಶನ ಆರಾಧನೆಯಿಂದ ಮನೆಯಲ್ಲಿ ಶಾಂತಿ ಮತ್ತು ಸಮಾಧಾನ ಹೆಚ್ಚುವುದು ಖಚಿತ. ಆರೋಗ್ಯದ ದೃಷ್ಟಿಯಿಂದ ಗಣೇಶ ಚತುರ್ಥಿಯ ನಂತರ ಸಿಂಹರಾಶಿಯವರು ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು. ಶಕ್ತಿಯು ಹೆಚ್ಚಾದರೂ ದೇಹವನ್ನು ಅತಿಯಾಗಿ ಬಳಕೆ ಮಾಡಿದರೆ ದಣಿವು ಕಾಣಬಹುದು. ಕೆಲಸದ ಒತ್ತಡದಿಂದ ಮಾನಸಿಕ ಒತ್ತಡ ಹೆಚ್ಚುವ ಸಾಧ್ಯತೆ ಇದೆ. ಆಹಾರದಲ್ಲಿ ನಿಯಮ ಪಾಲಿಸದಿದ್ದರೆ ಜೀರ್ಣಕ್ರಿಯೆ ಸಮಸ್ಯೆಗಳು ಬರಬಹುದು. ಹೀಗಾಗಿ ಸಮಯಕ್ಕೆ ತಕ್ಕ ಆಹಾರ ಸೇವಿಸುವುದು ಮುಖ್ಯ.
ಮದ್ಯಪಾನ ಅಥವಾ ಅಸಮರ್ಪಕ ಜೀವನಶೈಲಿ ಇದ್ದರೆ ಅದರಿಂದ ದೂರವಿರುವುದು ಒಳಿತು. ಧ್ಯಾನ, ಯೋಗ, ಪ್ರಾಣಾಯಾಮ ಇವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ದೇಹ ಮತ್ತು ಮನಸ್ಸಿಗೆ ಸಮತೋಲನ ಬರುತ್ತದೆ. ಹೃದಯ ಮತ್ತು ರಕ್ತದೊತ್ತಡ ಸಂಬಂಧಿತ ಸಮಸ್ಯೆ ಇರುವವರು ನಿಯಮಿತವಾಗಿ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳುವುದು ಉತ್ತಮ. ಒಟ್ಟಾರೆ ಗಣೇಶನ ಅನುಗ್ರಹದಿಂದ ಆರೋಗ್ಯದಲ್ಲಿ ಉತ್ಸಾಹ ಮತ್ತು ಶಕ್ತಿ ಹೆಚ್ಚಾಗುತ್ತವೆ. ಆದರೆ ನಿಯಮ ಪಾಲಿಸಿದರೆ ದೀರ್ಘಕಾಲದ ಆರೋಗ್ಯ ಲಾಭ ಖಚಿತ. ಗಣೇಶ ಚತುರ್ಥಿಯ ನಂತರ ಸಿಂಹ ರಾಶಿಯ ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಗುರುನ ಪ್ರಭಾವದಿಂದ ಜ್ಞಾನ ಪಡೆಯುವ ಆಸಕ್ತಿ ಹೆಚ್ಚುತ್ತದೆ. ಹಳೆಯ ಅಡಚಣೆಗಳು ದೂರವಾಗಿ ಓದುವಿಕೆಯಲ್ಲಿ ಏಕಾಗ್ರತೆ ಬರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡುವವರಿಗೆ ಈ ಸಮಯ ಬಹಳ ಅನುಕೂಲ. ಪರಿಶ್ರಮ ಮಾಡಿದರೆ ಉತ್ತಮ ಫಲ ಖಚಿತ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಬಯಸುವವರಿಗೆ ಅವಕಾಶ ದೊರೆಯಬಹುದು. ಹೊಸ ವಿಷಯಗಳನ್ನು ಕಲಿಯಲು ಕುತೂಹಲ ಹೆಚ್ಚಾಗುತ್ತದೆ. ಶಿಕ್ಷಕರು ಮತ್ತು ಮಾರ್ಗದರ್ಶಕರ ಸಹಕಾರ ದೊರೆಯುತ್ತದೆ. ಸ್ನೇಹಿತರೊಂದಿಗೆ ಅಧ್ಯಯನ ಮಾಡುವುದರಿಂದ ಉತ್ತಮ ಫಲ ಲಭ್ಯವಾಗುತ್ತದೆ. ಕಲಿಕೆಗಾಗಿ ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯು ಭವಿಷ್ಯದಲ್ಲಿ ದೊಡ್ಡ ಫಲಿತಾಂಶ ತರುತ್ತದೆ. ಜ್ಞಾನವೃದ್ಧಿಯ ಜೊತೆಗೆ ಬುದ್ಧಿವಂತ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವೂ ಬೆಳೆಯುತ್ತದೆ. ಇದು ವೃತ್ತಿಜೀವನಕ್ಕೂ ಸಹಾಯಕ. ಸಿಂಹ ರಾಶಿಯವರು ಸಹಜವಾಗಿ ಆತ್ಮವಿಶ್ವಾಸಿ ಮತ್ತು ಧೈರ್ಯಶಾಲಿಗಳು. ಆದರೆ ಗಣೇಶ ಚತುರ್ಥಿಯ ನಂತರ ಆಧ್ಯಾತ್ಮಿಕತೆ ಇವರ ಜೀವನದಲ್ಲಿ ವಿಶೇಷ ಸ್ಥಾನ ಪಡೆಯುತ್ತದೆ. ಗಣೇಶನ ಅನುಗ್ರಹದಿಂದ ಮನಸ್ಸಿನಲ್ಲಿ ಶಾಂತಿ ಹೆಚ್ಚಾಗುತ್ತದೆ. ಧ್ಯಾನ, ಪೂಜೆ, ಮಂತ್ರಪಠನ ಇವುಗಳತ್ತ ಆಕರ್ಷಣೆ ಹೆಚ್ಚುತ್ತದೆ. ದೇವಸ್ಥಾನಗಳ ಭೇಟಿ ಮಾಡುವ ಅವಕಾಶ ಬರುತ್ತದೆ. ಕುಟುಂಬದೊಂದಿಗೆ ಭಕ್ತಿಯಲ್ಲಿ ತೊಡಗಿದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಆಧ್ಯಾತ್ಮಿಕತೆಯ ಮೂಲಕ ಮನಸ್ಸಿನ ಒತ್ತಡ ಕಡಿಮೆಯಾಗುತ್ತದೆ. ಜೀವನದ ಗೊಂದಲಗಳಿಗೆ ಉತ್ತರ ಸಿಗುತ್ತದೆ. ಭಕ್ತಿ ಮನಸ್ಸಿಗೆ ಬಲವನ್ನು ನೀಡುತ್ತದೆ. ಇದರ ಪರಿಣಾಮವಾಗಿ ವೃತ್ತಿಜೀವನ, ವ್ಯಾಪಾರ ಮತ್ತು ಕುಟುಂಬ ಜೀವನದಲ್ಲಿಯೂ ಸಮತೋಲನ ಬರುತ್ತದೆ. ಸಿಂಹ ರಾಶಿಯವರು ತಮ್ಮ ಅಹಂಕಾರವನ್ನು ಬದಿಗಿಟ್ಟು ಭಕ್ತಿಯಲ್ಲಿ ತೊಡಗಿದರೆ ಗಣೇಶನ ಕೃಪೆಯಿಂದ ಎಲ್ಲ ಅಡಚಣೆಗಳು ದೂರವಾಗುತ್ತವೆ. ಸಿಂಹ ರಾಶಿಯವರು ಗಣೇಶ ಚತುರ್ಥಿಯ ನಂತರ ಜೀವನದಲ್ಲಿ ಹಲವು ಹೊಸ ಬದಲಾವಣೆಗಳನ್ನು ಅನುಭವಿಸುತ್ತಾರೆ. ಆದರೆ ಪ್ರತಿಯೊಂದು ಬದಲಾವಣೆ ಸವಾಲು ಮತ್ತು ಅವಕಾಶಗಳೆರಡನ್ನೂ ತರುತ್ತದೆ. ಸವಾಲುಗಳ ದೃಷ್ಟಿಯಿಂದ ಕೆಲಸದಲ್ಲಿ ಹೆಚ್ಚುವರಿ ಹೊಣೆಗಾರಿಕೆ ಬರಬಹುದು. ಕೆಲವು ಸಂದರ್ಭಗಳಲ್ಲಿ ಒತ್ತಡ ಹೆಚ್ಚಾಗಿ ತಾಳ್ಮೆ ಕಳೆದುಕೊಳ್ಳುವ ಸಾಧ್ಯತೆಯಿದೆ. ಹಠ ಮತ್ತು ಕೋಪ ನಿಯಂತ್ರಣದಲ್ಲಿ ಇರದಿದ್ದರೆ ಸಂಬಂಧಗಳಲ್ಲಿ ಅಸಮಾಧಾನ ಬರಬಹುದು. ಆರೋಗ್ಯದ ವಿಚಾರದಲ್ಲಿ ಅಸಾವಧಾನತೆ ಮಾಡಿದರೆ ಸಮಸ್ಯೆಗಳು ಎದುರಾಗಬಹುದು. ಆದರೆ ಈ ಸವಾಲುಗಳ ನಡುವೆ ಅನೇಕ ಅವಕಾಶಗಳು ಬರಲಿವೆ. ವೃತ್ತಿಜೀವನದಲ್ಲಿ ಬೆಳವಣಿಗೆ, ವ್ಯಾಪಾರದಲ್ಲಿ ಲಾಭ, ಕುಟುಂಬದಲ್ಲಿ ಸಂತೋಷ, ಶಿಕ್ಷಣದಲ್ಲಿ ಪ್ರಗತಿ ಇವು ಸಿಂಹ ರಾಶಿಯವರನ್ನು ಮುಂದೆ ಕರೆದೊಯ್ಯುತ್ತವೆ. ಆಧ್ಯಾತ್ಮಿಕತೆಯ ಕಡೆ ಆಸಕ್ತಿ ಹೆಚ್ಚುವುದರಿಂದ ಮನಸ್ಸು ಬಲವಾಗುತ್ತದೆ. ಸವಾಲುಗಳನ್ನು ಜಾಣ್ಮೆಯಿಂದ ನಿಭಾಯಿಸಿದರೆ ಅವಕಾಶಗಳು ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತವೆ.
ಗಣೇಶನ ಅನುಗ್ರಹದಿಂದ ಅಸಾಧ್ಯವೆನಿಸಿದವು ಸಹ ಸಾಧ್ಯವಾಗುವ ಶಕ್ತಿ ದೊರೆಯುತ್ತದೆ. ಒಟ್ಟಾರೆ 2025ರ ಸೆಪ್ಟೆಂಬರ್ 27 ಗಣೇಶ ಚತುರ್ಥಿಯ ನಂತರ ಸಿಂಹರಾಶಿಯವರು ಹೊಸ ದಾರಿಯನ್ನು ಕಾಣುತ್ತಾರೆ. ವೃತ್ತಿಜೀವನದಲ್ಲಿ ನಾಯಕತ್ವ ಗುಣಗಳು ಹೆಚ್ಚುತ್ತವೆ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು ಲಾಭ ತರುತ್ತವೆ. ಕುಟುಂಬದಲ್ಲಿ ಶಾಂತಿ ಮತ್ತು ಒಗ್ಗಟ್ಟು ಹೆಚ್ಚುತ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆ ಅಗತ್ಯವಾದರೂ ಶಕ್ತಿಯೂ ಹೆಚ್ಚಾಗುತ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ದೊರೆಯುತ್ತವೆ. ಆಧ್ಯಾತ್ಮಿಕತೆ ಮನಸ್ಸಿಗೆ ಬಲ ನೀಡುತ್ತದೆ. ಸವಾಲುಗಳಿದ್ದರೂ ಧೈರ್ಯ, ಪರಿಶ್ರಮ ಮತ್ತು ಭಕ್ತಿ ಈ ಮೂರುಗಳನ್ನು ಜೀವನದಲ್ಲಿ ಪಾಲಿಸಿದರೆ ಗಣೇಶನ ಕೃಪೆಯಿಂದ ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧ್ಯ. ಸಿಂಹ ರಾಶಿಯವರ ಜೀವನದಲ್ಲಿ ಗಣೇಶ ಚತುರ್ಥಿಯ ನಂತರ ಆರಂಭವಾಗುವ ಈ ಹಾದಿ ಭವಿಷ್ಯದ ಬೆಳಕಿನತ್ತ ಕರೆದೊಯ್ಯುವ ಒಂದು ಮಹತ್ವದ ಘಟ್ಟವಾಗಿರುತ್ತದೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ.